ಹಾಯ್ ವೀರು, ಏನು ಮಾಡ್ತಾ ಇದ್ಯಾ?
ಹಾಯ್.
ಮೊಟ್ಟೆ ತಿಂತಾ ಇದ್ಯಾ?
ಹ್ಞೂ ತಿಂದೆ.
ಹಾಂ, ತಿಂದಾ? Very good. ಏನು ಈ ಫೋಟೋದಲ್ಲಿರೋದು ಯಾರು ಮೊನ್ನೆ?
ನಾನು.
ಹಾಂ, ನೀನೇನಾ?
ನಾನು.
ಹಾಂ, ಗುಂಡು ಗುಂಡು ಇದೆ ಅದು, ಗುಂಡು ಗುಂಡಾಗಿದೆ ಅದು.
ನೋಡು.
ಮೇಲಿರೋದು ನೀನೇನಾ?
ಹ್ಞೂ.
ಅದು ಅಮ್ಮ.
ನಾನು.
ಏಯ್ ಕಳ್ಳ,
ನಾನು.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೆಂಗಪ್ಪ ಹೇಳೋದು?
ಚರ್ಚೆ ಮಾತಾಡಿ.
ಲೈಕ್ ಮಾಡಿ.
ಏಟ್ ಮಾಡಿ.
ಯಾರ್ದಪ್ಪ ಚಾನಲು?
ನಂದು.
ನಿಂದ?
ಹ್ಞೂ.
ನೀನು ಯಾರ ಮಗ?
ಸಾಟಿ ದೊಡ್ಡ ಮಾಡಿ.
ಆ,
ಸಾಟಿ ದೊಡ್ಡ.
Swathi Gowda ಮಗನಾ? ಹಾಂ.
ಮಮ್ಮ, ಇನ್ನೊಂದು ಪಾಪ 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 ನೋಡು.
ಹ್ಞೂ. ವಾವ್, ನೈಸ್ ಅಲ್ವಾ?
ಮಿಸ್ ಪಾಪ ಅಮ್ಮ ನೋಡು.
ಸರಿ ಕೂಚಿ ಹೇಳ್ತೀನಿ.
ಪಾಪ.
ಲವ್ you ತೋರ್ಸಪ್ಪ. ಲವ್ you ಇಲ್ಲಿ ನೋಡ್ಕೊಂಡು ಮಾತಾಡಬೇಕು. ಲವ್ you ಹೇಳು, ಕೈಯಲ್ಲಿ ತೋರಿಸು ಲವ್.
ಎರಡು ಆರು.
ಹಂಗಲ್ಲ, ಹಿಂಗೆ ಕ್ಲೀನಾಗಿ ತೋರಿಸು. ಕಳಕ್ ಕಳಕ್ ಕಳಕ್. ನಿಂಗೆಲ್ಲ ಬರುತ್ತಾ? ಎ ಬಿ ಸಿ ಡಿ ಎಲ್ಲ ಬರುತ್ತಾ? ಹಾಂ, ಯಾರದು?
ನೋಡು. ನಾನು ನೋಡು.
ಹೌದಾ?
ಅವನು ಹೇಳ್ತಾನೆ ನೋಡು, ಅಲ್ಲಿ ಕನ್ನಡಕ ಹಾಕೊಂಡಿದ್ದಾನೆ. ಮಧ್ಯಾಹ್ನ ಊಟ ಮಾಡ್ತಾನೆ, ನಿನ್ ಥರ ಕನ್ನಡಕ ಹಾಕೊಂಡಿದ್ದೀನಿ ನಾನು ಅಂತ.
ಹಂಗಂದ? ಯಾರ ಥರ ಕನ್ನಡಕ?
ಪಾಪ ಪಾಟಲ್ಲ ಮಮ್ಮಿ ಜೀಜಂ ಪಟಲ.
ನಿನಗೆ ತಮ್ಮ ಪಾಪು ಬೇಕಾ, ತಂಗಿ ಪಾಪು ಬೇಕಾ?
ತಮ್ಮ ಪಾಪು, ತಮ್ ತಂಗಿ ಪಾಪು.
ಕರೆಕ್ಟಾಗಿ ಡಿಸೈಡ್ ಮಾಡಿ ಹೇಳು.
ತಂಗಿ ಪಾಪು.
ಕಳ್ಳ.
ಇವನೇ ಏನು ಕೊಡಲ್ಲ.
ಇಲ್ಲ.
ಸೊಪ್ಪಿದೆ ಸುನಿ, ಸೊಪ್ಪು ಹಾಳಾಗುತ್ತೆ,
ಹ್ಞೂ. ಓ, ಸೊಪ್ಪು ಸಾರು.
ಅದಕ್ಕೆ ಮೊಸಪ್ಪು ಮಾಡ್ಬಿಡ್ತೀವಿ ಬೆಳಗ್ಗೆ.
ಹ್ಞೂ.
ಓಕೆ, ಬಜ್ಜಿ ತಿಂತೀಯಾ? ಬೇಕಾದ್ರೆ ಬಜ್ಜಿ ಮಾಡ್ಕೊಡ್ತೀನಿ.
ಏನು ಬಜ್ಜಿ?
ಮೆಣಸಿನ್ಕಾಯಿ ಇದೆ,
ಮೆಣಸಿನ್ಕಾಯಿ ಇದೆ, ಬಾಳೆಕಾಯಿ ಇದೆ.
ಬಾಳೆಕಾಯಿ ಇದೆ, ಎರಡೂ ಇದೆ.
ಬಾಳೆಕಾಯಿ.
ನಿಂಗೆ ಯಾವ್ದು ಬೇಕು ಹೇಳು, ಅದನ್ನು ಮಾಡ್ಕೊಡೋಣ. ಪಲಾವ್ ನಾಳೆ ಮಾಡ್ಕೊಡ್ತೀನಿ.
ಯಾವ ನೀರು ಬೇಬಿ?
ಇದು ಫಿಲ್ಟ್ರು ಅಡುಗೆಗೆ ಯೂಸ್ ಮಾಡೋಕ್ಕೆ, ಅದು ಬಿಸ್ಲೆರಿ ಕುಡಿಯೋಕ್ಕೆ ಯೂಸ್ ಮಾಡೋಕ್ಕೆ.
ಯಾಕೆ ಸಿಗಲ್ವಾ?
ಸಿಗುತ್ತೆ ಇದು ಲೇಔಟ್ ನೀರು. ಅಲ್ಲಾದರೆ ಅವರು ಫಿಲ್ಟ್ರೆಲ್ಲ ಹಾಕ್ಸಿದ್ರು, ಕೊಡ ಎಲ್ಲ ಹಿಡ್ದು ಹಾಕ್ಬೋದಿತ್ತು.
ಹ್ಞೂ ಹ್ಞೂ.
ಇಲ್ಲಿ ಏನಿಲ್ಲ, ಸಂಪಿಂದ ಹಂಗೆ ಬರುತ್ತೆ. ಹಾಗಾಗಿ ನಾವು ನಮ್ಮ ಒಂದು ಸೇಫ್ಟಿಗೆ ಇದು ಸ್ಟೇನ್ಲೆಸ್ ಸ್ಟೀಲ್ ಫಿಲ್ಟ್ರ್, ಅದು ಆ ಥರದ ಫಿಲ್ಟ್ರ್
ಹಳೆ ಕಾಲದ್ದು. ನೀರೇ ಇಲ್ಲ ಇಲ್ಲಿ.
ಕೆಳಗಿರುತ್ತೆ, ಖಾಲಿಯಾಗಿದೆ, ತುಂಬಬೇಕು. ಅದಕ್ಕೆ ಇದನ್ನು ಯೂಸ್ ಮಾಡ್ತೀವಿ.
ಹ್ಞೂ.
ಇದು ನೆನಪಿದೆಯಾ ಸುನಿ ನಾವು ತಗೊಂಡಿರೋದು ನಿಮಗೆ?
ಹ್ಞೂ, ನಾನೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ.
ಹಾಂ, ಫಿಲ್ಟ್ರು.
ಯಾವ್ದು ಹೇಳು?
ಅದೇ ಫಿಲ್ಟ್ರು.
ಹ್ಞೂ, ನಾನು ಕೊಟ್ಟಿದ್ರಲ್ಲ.
ಹ್ಞೂ, ಅದು ಇಟ್ಕೊಂಡಿದ್ವಿ ನಾವು ಒಂದಷ್ಟು ದಿನ.
ನಾನು ಅದ್ರಲ್ಲಿ ಕಾವೇರಿ ನೀರು ಹಾಕ್ಕೊತಾ ಇದ್ದೆಮ್ಮ ಅಡುಗೆಗೆ.
ಹಾಂ
ಇವಾಗ ನೀನು ಹೇಳ್ದಂಗೆ ನಾನೆಲ್ಲ ಕುಡಿಯೋಕ್ಕೆ ಅಡುಗೆಗೆಲ್ಲ ಅದರಲ್ಲೇ.
ಹಾಂ ಹ್ಞೂ
ಹಾಂ, ನಂದು ಸ್ಟೀಲ್ ಬಿಂದಿಗೆ ಇತ್ತು ನೋಡ, ಅದರಲ್ಲಿ ಒಂದು ಬಿಂದಿಗೆ ಇಡಿಸ್ತೈತಮ್ಮ.
ಹ್ಞೂ
ಸ್ಟೀಲ್ ಬಿಂದಿಗೆ ಐತಲ್ಲ ಮೇಲೆ ಹೊಸದು, ಅದರಲ್ಲಿ ಒಂದು ಬಿಂದಿಗೆ ನೀರು ಕರೆಕ್ಟಾಗಿ ಇಡಿಸ್ತೈತೆ.
ಹಾಂ. ಈಗ ಸ್ಟವ್ನ ಈ ಥರ ಮಾಡ್ಕೊಂಡಿದ್ದೀವಿ ಸ್ವಲ್ಪ ಜುಗಾಡು, ಯಾಕಂದ್ರೆ ಇವ್ರದ್ದು ನಮಗೆ ಹಾಬ್ ಅಷ್ಟು ಮೂರು ಬರ್ನಲ್, ಆಮೇಲೆ ಅದು ಸರಿಯಾಗಿ ಉರಿತಾ ಇಲ್ಲ ನಮಗೆ, ಅದು ಸೆಟ್ ಆಗಿಲ್ಲ.
ಮೂರು ಬರ್ನರು.
ಹಾಗಾಗಿ ಅದ್ರ ಮೇಲೆ ಈ ಥರ ನೋಡಿ, ಈ ಥರದ್ದು ಒಂದು ಬುಷನ್ನ ಆ್ಯಡ್ ಮಾಡಿಬಿಟ್ಟು ನಮ್ಮ ಸ್ಟವ್ ಇಟ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಕನೆಕ್ಷನ್ ಸರಿ ಇಲ್ಲ ಡೈರೆಕ್ಟು, ಅದಕ್ಕೆ ಇದು ಆಟೋಮೆಟಿಕ್ ವರ್ಕ್ ಆಗ್ತಾಯಿಲ್ಲ.
ಸಾಕು ಹೊಡಿತೈತೆ.
ಅದಕ್ಕೆ ಬ್ಯಾಕ್ ಟು ಆಟೋಮೆಟಿಕ್ ಇದ್ರೂ ಈ ಥರ ಏನು ಮಾಡೋಕ್ಕಲ್ಲ. ಒಂದೊಂದು ಸತಿ ಒಂದೊಂದು ಸತಿ ಇಲ್ಲ ಹಾಕಿ ತರಕಾರಿ ಎಲ್ಲ ಹಾಕಿ.
ನೀರು ಜಾಸ್ತಿ ಆಯ್ತಮ್ಮ.
ಇದು ವೀರುಗೆ ಕಿಚಡಿ, ನಮಗಿವತ್ತು ನಾರ್ಮಲ್ ಅನ್ನ ಮೊಸರು ಸಾರು. ಬ್ರೇಕ್ಫಾಸ್ಟ್ ಏನೂ ಇಲ್ಲ, ಒಂಚೂರು ಬಜ್ಜಿ ಗಿಜ್ಜಿ ಏನಾದ್ರು ಮಾಡಿ ಮಾಡೋದಷ್ಟೆ. ಚೆಲ್ತಾ ಇದೆ.
ಅವ್ನು ಕ್ಯಾರೆಟ್ ಇಷ್ಟ ಅಂತ ಕ್ಯಾರೆಟ್ ಜಾಸ್ತಿ ಹಾಕಿಲ್ಲ.
ಹಾಂ, ಸ್ವಲ್ಪ ಜಾಸ್ತಿ ಕ್ಯಾರೆಟು, ಅವನಿಗೂ ಎಲ್ಲ ಸೊಪ್ಪು ಹಾಕಿ ಕಿಚಡಿಗೆ ಇಟ್ಟಿದ್ದೀನಿ. ಈ ಕಿಚಡಿಗೆ ಏನು ಗೊತ್ತಾ ತೋರಿಸ್ತೀನಿ ನೋಡಿ. ಈಗ ಹೊಸ ಮನೆ ಅಲ್ವಾ, ಏನೇ ಯೂಸ್ ಮಾಡಿದ್ರು ಸ್ವಲ್ಪ ತೊಳೆದು ಯೂಸ್ ಮಾಡ್ತಾಯಿದ್ವಿ ಸ್ವಲ್ಪ ದಿನ. ಹುಳಗಳು ಆಮೇಲೆ ಬಂದಿರೋ ಧೂಳು ಎಲ್ಲ ಇರುತ್ತೆ ಅಂತ ನೋಡಿ. ಇವಾಗ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ವಿಜಿಲ್ ಹಾಕ್ಸ್ತೀನಿ, ಯಾಕಂದರೆ ಇಲ್ಲಿ ಎಲ್ಲ ನೋಡಿ ಒಂದು ಆರು ಏಳು ಥರ ಬೇಳೆ ಎಲ್ಲ ಆ್ಯಡ್ ಮಾಡಿದ್ದೀನಿ. ಹಾಗಾಗಿ ಚೆನ್ನಾಗಿ ಫುಲ್ಲು ಸ್ಮ್ಯಾಶ್ ಆಗಿ ಬೇಯಬೇಕು. ಇದರಲ್ಲಿ ಏನೇನು ಸೊಪ್ಪು ಹಾಕಿದ್ದೀರಾ ಅತ್ತೆ?
ನುಗ್ಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕ್ಯಾರೆಟು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಅಕ್ಕಿ, ಬೇಳೆ.
ಹ್ಞೂ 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 ಆಮೇಲೆ ಅಕ್ಕಿ ಬೇಳೆ ಇಷ್ಟು ಹಾಕಿದ್ದೀವಿ.
ಸೇಮ್ ನಮ್ಗೆ ಹೆಂಗೆ ಹಾಕ್ತೀವಿ ಹೌದೇ, ಅಂದರೆ ಮೆಣಸಿನ್ಕಾಯಿ ಒಂದು ಹಾಕಿಲ್ಲ ಅಷ್ಟೇ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ ಅಷ್ಟೇ, ಮಗು ಅಂತ.
ಅದನ್ನು ಹಾಕ್ಬೋದು, ಈರುಳ್ಳಿ ಬೆಳ್ಳುಳ್ಳಿನೂ. ನಾನು ಬೆಳ್ಳುಳ್ಳಿನೂ ಆ್ಯಡ್ ಮಾಡ್ತಾಯಿದ್ದೆ, ಇವತ್ತೇನು ಹಾಕಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಹಾಕ್ಲಾ ಒಂದೆರಡು?
ನಾವು ಕೊಡಂಗಿಲ್ಲ, ನಾನು ವಿಜಿಲ್ ಹಾಕ್ಬಿಡ್ತಾ ಇದ್ದೆ.
ಎರಡೆರಡು ಸುಲ್ ಕೊಡ್ತೀನಿ, ಇನ್ನು ಎರಡು ಸುಲ್ ಕೊಡ್ತೀನಿ ನಾನು, ಹಾಕು.
ಈಗ ಬೆಳ್ಳುಳ್ಳಿ ಹಾಕಿದ್ರು ಒಳ್ಳೇದು, ಚೆನ್ನಾಗಿರುತ್ತೆ.
ಹ್ಞೂ
ಈರುಳ್ಳಿ ಟೊಮೆಟೊ ಬೇಕಾದರೂ ಹಾಕ್ಬೋದು. ಅಂದರೆ ಮೆಣಸಿನ್ಕಾಯಿ ಖಾರ ಕಮ್ಮಿ ಮಾಡಿ, ಅದು ಚೂರು ಚೂರು ಕೊಟ್ಟರೆ ಓಕೆ. ಪಾಪ ಅವನಿಗೆ ಆಗಲ್ಲ ಸ್ವಲ್ಪ, ಅವ್ನು ಖಾರ ಖಾರ ಅಂತಾನೆ, ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಹಿಂಗೆ ಮೊಸರು ಸಾರನ್ನ ಹಾಕಿ ತಿನ್ನಿಸ್ತೀನಿ ರಾತ್ರಿಗೆ, ಅದೇ ಅವನಿಗೆ. ಈ ಕಿಚಡಿ ಮಾಡಿದ್ದೀನಿ, ಸಾರು ಆಗೋವರೆಗೂ ಅವನಿಗೆ ಬೇಗ ಬೇಕಲ್ಲ ಅಂತ. ಆಟೋಮೆಟಿಕ್ ಯೂಸ್ ಮಾಡಿ ಮಾಡಿ ಈಗ ಸ್ವಲ್ಪ ಬೇಜಾರು, ಮಾಮೂಲಿ ಓಲ್ಡ್ ಸ್ಟೈಲ್ ಯೂಸ್ ಮಾಡಬೇಕಲ್ಲ ಅಂತ. ಇದು ಎಷ್ಟು ಚೆನ್ನಾಗಿ ಹಿಂಗೆ ಅಮ್ಕಿದ ತಕ್ಷಣ ಪಟಕ್ಕಂತ ಬಂದ್ಬಿಡೋದು, ಈಗ ಆಗ್ತಾಯಿಲ್ಲ.
ಸರಿಯಾಗಿ ತಿರುಗಿಸೋದು.
ಯಾವ್ದಾ ಇದಾ?
ಫಸ್ಟ್ ಒನ್ನು ನೀನು ಹಿಂಗೆ ಅಂದೆ. ಹಾಂ.
ಆಯಿತು ಮಗುಗೆ.
ಹಾಂ, ಇದೊಂದು ನಾಲ್ಕೈದು ವಿಜಿಲ್ ಬರಲಿ. ಇದು ಮಾಮೂಲಿ ಅನ್ನ, ಎರಡು ವಿಜಿಲ್.
ಹಾಕ್ಬೇಕೇನ? ಹಾಂ.
ನಮ್ಮ ಮನೇಲಿ ಇವತ್ತು
ಆಫ್ ಮಾಡ್ಬಿಡ್ಲಾ?
ಹ್ಞೂ.
ಬಜ್ಜಿ, ಸೌತೆಕಾಯಿ, ಅನ್ನ, ಮೊಸರು ಸಾರು. ಹೆಂಗೆ ಬೇ?
ಭರ್ಜರಿ ಮಾಡೋಣ.
ಬೆಳ ಬೆಳಗ್ಗೆನೆ
ತುಪ್ಪ ಕೊಡ್ಲಾ ಸುನಿ? ಕೊಡ್ಲಾ ತುಪ್ಪ ಸುನಿ?
ತಿಂದು ದಪ್ಪ ಆಗುವಂತೆ.
ಏನಾಗಲ್ಲ.
ಇವಾಗಲೇ ಅವನು ಹಾಂ ಏನಿಲ್ಲ ಅಂತಾನೆ.
ವಾಕಿಂಗ್ ಹೋಗಲ್ಲ ಏನಿಲ್ಲ. ಅವೇ, ನೀನು ಯೋಗ ಮಾಡಿ ತಗೊಂಡು ಎಷ್ಟು ವರ್ಷ ಆಯ್ತಾ?
ಹಾಂ, ನಿನಗೂ ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರೆ ಚೆನ್ನಾಗಿರುತ್ತೆ.
ಅಮ್ಮ, ಅಮ್ಮ, ವಾಕಿಂಗ್ ಹೋಗ್ತೀನಿ ಅಂದ್ರೆ ಎಷ್ಟು ವರ್ಷ ಆಯ್ತು ನಿನ್ನ?
ಹಾಂ.
ಹ್ಞೂ, ನೆನ್ಸ್ತಾನೆ ಬೇರೆ ಅವನು.
ಸಾಕಮ್ಮ, ಸಾಕಮ್ಮ.
ಅಲ್ಲ, ಹಾಕ್ಲೇ ಇಲ್ಲ ಅಲ್ಲಿ.
ಅಯ್ಯೋ,
ಅಯ್ಯೋ,
ಸಾಕು ಸಾಕು.
ನೀವು ಅವನಿಗೆ ಹೆದರ್ಕೋಬಾರ್ದು.
ಎಲ್ವೇ ಯೋಗ ಮ್ಯಾಟ?
ಮಾಡೇ ಮೇಲೆ ಬಿಸಾಕಿದ್ದೀನಿ.
ಉಪ್ಪಿನಕಾಯಿ ಹಾಕ್ಲೇನಾ?
ಚೂರು.
ಹಲೋ ಬಾಸ್, ನಿಮ್ದೇನಿಲ್ಲಿ? ಹಾಂ, ಬೇಡವಾ?
ವೀರ ತಿಂದ?
ಬೇಡವಂತೆ ಅಣ್ಣಂಗೆ.
ನಿಂಗೆ ಹಾಕ್ಲಮ್ಮ?
ಚೂರು ಚೂರು. ಹಲೋ, ನಿಮ್ಮ ಚೇರಲ್ಲಿ ಕೊಡಿ, ನನ್ನ ಚೇರ್ ಬಿಡಿ ಜಾಗ. ಇಲ್ಲಿ ನಿಮ್ಮ ಚೇರ್ ಎತ್ಕೊಬಾ ಹೋಗಪ್ಪ ಬೇಗ ಪ್ಲೀಸ್. ಇಷ್ಟು ಎತ್ಕೊಬೋ.
ಹೋಗ ವೀರ.
ಎದಳಪ್ಪ, ಚೇರ್ ನಿಂಗೆ ಕೊಡ್ತೀನಿ. ಅಲ್ಲಿ ಅದು ಒಂದು ಚೇರಲ್ಲಿ ಐತೆ, ಎಳಿಬೇಕು ನೀವು. ನಂಗೆ ಹಿಂಸೆ ಡೈಲಿ. ಹ್ಞೂ, ತಿಂದ ಮಮ್ಮಮ್? ಚೆನ್ನಾಯ್ತಾ ಸೋನಿ? ಹಾಂ,
ಹ್ಞೂ, ಸ್ವಲ್ಪ ಸಪ್ಪೆ ಅಷ್ಟೆ.
ಹಾಕ್ಲ ಉಪ್ಪು? ಹಾಂ,
ಬಜ್ಜಿ ಅಡ್ಜಸ್ಟ್ ಮಾಡ್ಕೊ.
ಹಾಕ್ಲಾತೆ ಉಪ್ಪು?
ಹ್ಞೂ, ಕರೆಕ್ಟಾಗಿದೆ ಉಪ್ಪು.
ಸಪ್ಪೆನ
ಉಪ್ಪಿನಕಾಯಿ ಥರ ಸಾಕ್ಬಿಡು, ಜಾಸ್ತಿ.
ಹ್ಞೂ, ಅನ್ನಕ್ಕೆ ಉಪ್ಪಾಗಿಲ್ವ, ಅದಕ್ಕೆ ಸಪ್ಪೆ ಸ್ವಲ್ಪ. ಬಜ್ಜಿನೂ ಚೆನ್ನಾಗಿತ್ತು ಇವತ್ತು.
ಅಲ್ವಾ? ಕರುಮ್ ಕರುಮ್ ಚೆನ್ನಾಗೈತೆ, ಡಿಫ್ರೆಂಟಾಗಿ. ಅದಕ್ಕೆ ಒಂದು ಅಂಗಡಿ ಇಟ್ಕೊಬಿಡಿ ಅಂತ.
ಮಮ್ಮಿ, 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 ಇದು ದೋಸೆ.
ಏನಪ್ಪ?
ಮಾಮಿನ.
ಮಾಮಿ ಇವತ್ತು ಮಾಡೇ ಇಲ್ವಲ್ಲಪ್ಪ, ನಿನ್ನೆ ಸಂಜೆ ಮಾಡಿದ್ದು.
ಮಾಮಿ ಮಾಯಿ.
ಕುಕ್ಕು ಕುಕ್ಕು.
ಎಲ್ಲೋಗಿದ್ರು ಇಷ್ಟ್ ದಿನ?
ಅಲ್ಲ, ಅವಳು ನೋಡಿ ಹೆಂಗಾಡ್ತಾವಳೆ.
ನೀನ್ ಬೇಡ ವೀರು.
ಸಾಕು ನಮ್ಗೆ.
ವೀರು ಕೂಕು ನೋಡು ವೀರು ಹೆಂಗಾಡ್ತೈತೆ.
ಅದು ಗೇಟ್ ಹತ್ರ ಬಂದ್ಬಿಡು, ಅದು ಎಷ್ಟು ಬೇಕು ಗೊತ್ತಾ?
ಹಾ, ಹೋಗು ಹೋಗು ಹೋಗು.
ಆಯ್ತಾಯ್ತಮ್ಮ.
ಐ ಕರ್ಕೊಂಡೋಗ ನಿಮ್ಮ ಮನೆಗೆ ಒಂದ್ ವಾರ ವೆಕೇಶನ್ ಕರ್ಕೊಂಡೋಗು.
ಒಂದು ಸಿಡ್ಜು ನೋಡಿದ್ದೀನಿ, ಒಂದು ಸಿಡ್ಜು ನೋಡಿದ್ದೀನಿ.
ಹಾ
ಸಿಡ್ಜು ಅಲ್ಲ ಅದು, ಸಿಡ್ಜು.
ಸಿಡ್ಜು ಆ ಚುಡ್ಜು ಚುಡ್ಜು ಚುಡ್ಜು.
ಸಿಡ್ಜು. ಸಿಡ್ಜು.
ಗಾಡಿಗೆ ಕೊಡು.
ಏಕೆ?
ಏನ್ ನೋಡಿದ್ಯಾ? ಎಲ್ ನೋಡಿದ್ಯಾ ಮರಿ?
ಆರು ತಿಂಗಳು, ಆರು ತಿಂಗಳು.
ನಾನ್ ಲ್ಯಾಬ್ ಬೇಕು ಅಂತ ಅಂದೆ.
ಹಾ ಮುಚ್ತೀಯಾ? ಲ್ಯಾಬು ಕೂಲ್ ಉದುರುತ್ತೆ, ಅವೆಲ್ಲ ಸಾಕಕ್ ಕಷ್ಟ.
ಏ ಅವೆಲ್ಲ ಹೆವಿ ತಿಂತವೆ,
ಬಾಡಿಗೆ ಮನೆಗೆ ಹೋಗುವಾಗ ನಾಯಿ ಇರೋ ಮನೆಗೆ ಕೊಡಲ್ಲ, ಅಲ್ಲಿ
ಇಬ್ರು ಹಾಕೋದಕ್ಕೆ
ನಿಧಾನ ನೋಡ್ತಾ ಯಾರು ಬಂದ್ರೆ ಬೊಗಳುತ್ತೆ.
ಬೇಕಾಯ್ತದೆ.
ಇದ್ರ ತರ ಬ್ರೀಡ್ ಆದ್ರೆ ಸರಿ, ಯಾವ್ದಾರ ಮೂಸಂಡಿ ಆದ್ರೆ ಏನ್ ಮಾಡೋದು?
ಅದವ್ರ ಜೊತೆನೆ ಹೋಯ್ತದೆ.
ಹ್ಮ್, ನಾನು ಮತ್ತೆ ಕರ್ಕೋಗಿ ಅಂತ.
ಲ್ಯಾಬ್ ಅಷ್ಟೇ ಫ್ರೆಂಡ್ಲಿ.
ಏನ್ ತಂದವಳವ್ರು?
ನಮ್ ಮಾಮೂಲಿ ನಮಗೆ ಕೊಡು, ನಾವು ಕೊಡ್ತೀವಿ.
ಚಿಲ್ಡ್ರನ್ಸ್ ಎಷ್ಟು ಸರ್? ಅಯ್ಯ ಅಯ್ಯ, ಈ ನಾಯಿ ನೋಡು ಅಯ್ಯ.
ಟಿವಿ ಆಫ್ ಮಾಡ್ಬಿಡು, ಟಿವಿ ಆಫ್ ಮಾಡು.
ಅಯ್ಯ
ಮಾಡ್ತಾನಲ್ಲ ಅವನೇ.
ಹ್ಞೂ
ಅಯ್ಯ,
ಏನು ಹೇಳಲಿಲ್ಲ.
ಬಾ ಕೊಡು ಫಸ್ಟ್.
ರಿಮೋಟೇ ಬಿಸಾಕ್ಬಿಟ್ಟ ನೋಡು.
ಫಸ್ಟ್ ಕೊಡೋದಲ್ಲ, ಕೊಡು.
ರಿಟೇಲ್ ಹೋಗೋದು ಅವ್ರು ನಾಲ್ಕು ಗಂಟೆಗೆ. ಈಗ ಅಪ್ಡೇಟ್ ಮಾಡ್ಬೇಕು, ಅದು ಏನೇ ಇದ್ರು ಮಾಡ್ಲೇಬೇಕು ಯಾರ್ಯಾರು
ನೀನ್ ಫಸ್ಟ್ ಕೊಡು, ನಾನು ಆಮೇಲೆ ಕೊಡ್ತೀವಿ.
ಒಂಚೂರು
ಬೇಗ ಮೇಲ್ ಹಾಕ್ಬೇಕು, ಟೈಮ್ ಆಯ್ತಾರಪ್ಪ, ಕೊಡು.
ಮುತ್ತಂತೆ ಕೊಡು.
ಎಲ್ಲಿ ಎಲ್ಲಿ?
ಎಲ್ಲಿಡ್ತೀಯ?
ಇವಾಗ ನಾನು ಅವನ ನಿತಿನ್ ಹತ್ರ ನಾನು ಮಾತಾಡ್ತೀನಿ.
ಫಸ್ಟ್ ಕೊಡು, ಆಮೇಲೆ ಕೊಡ್ತೀನಿ.
ಇವ್ರದ್ದು ಚೇತನು ಯಾರ್ಯಾರು ಹೋಗಿದ್ದಾರೆ, ಇದ್ದಾರೆ ಅವ್ರದ್ದೆಲ್ಲ.
ಕಿಶಿ ಕೊಡೆ.
ನಾವು ಈ ಮನೆಗೆ ಶಿಫ್ಟ್ ಆದಮೇಲೆ ಇವರೆಲ್ಲ ಫಸ್ಟ್ ಟೈಮ್ ಬರ್ತಾಯಿರೋದು. ರಂಜು ನಿತಿನ್ನು ಅಷ್ಟೇ, ಹಾಲುಕ್ಸೋ ದಿನ ಬಂದಿದ್ದರು, ನಮ್ಮ ಅಪ್ಪನೂ ಸೇಮ್. ಅದಾದಮೇಲೆ ಇವತ್ತೇ ಬಂದಿರೋದು. ನಮ್ಮಪ್ಪ ಅಂತೂ ಜಾಸ್ತಿ ಹೊತ್ತು ಇರಲೇ ಇರಲಿಲ್ಲ, ಬಂದರು ಒಂದು ಎರಡು ಅವರ್ ಇದ್ದರು ಅಷ್ಟೇ. ಒಂಚೂರು ಊಟ ಗೀಟ ಮಾಡಿಕೊಂಡು ವೀರು ಜೊತೆ ಆಟ ಆಡಿಸ್ಕೊಂಡು ವಾಪಸ್ ಹೊಂಟೋದ್ರು. ನಾನು ಅದೇ ಹೇಳ್ತಾಯಿದ್ದೆ, ಬಂದರೆ ಇರೋ ಥರ ಇದ್ದು ಹೋಗು ಅಂತ. ರಂಜು ನಿತಿನ್ ನನಗೂ ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ರು, ಅವರಿದ್ದರು ಫುಲ್ ನೈಟ್ ಇದ್ದು ನೆಕ್ಸ್ಟ್ ಡೇ ಹೋದರು. ಬಟ್ ನಾವು ಅಪ್ಪ ಇರಲಿಲ್ಲ, ಅವರು ಏನೋ ಒಂದು ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಬೇಗನೆ ಹೊರಟ್ಬಿಟ್ರು. ಇವನು ವೀರು ಕೇಳ್ತಾನೆ ಇರ್ತಾನೆ ವೀಡಿಯೋ ಕಾಲ್ ಮಾಡಿದಾಗೆಲ್ಲ ನಾವು ಅಪ್ಪನ ಬಾ ಬಾ ಅಂತ. ನಾನು ಕರಿತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ ಯಾವಾಗ ಬರ್ತಾರೆ ಅಂತ. ಇವಾಗ ಒಂಥರ ಡಿಫ್ರೆಂಟ್ ಫೀಲಿಂಗು. ಆ್ಯಂಡ್ ಇಲ್ಲಿ ನೋಡಿ ಮತ್ತೆ ಕಾರ್ಪೆಂಟ್ರು ಬಂದಿದ್ದರು ಮನೆಗೆ. ಇವು ಸ್ವಲ್ಪ ಸ್ವಲ್ಪ ಕೆಲಸ ಹಂಗೆ ಬಾಕಿ ಇಟ್ಟಿರ್ತಾರೆ, ಎರಡು ದಿನ ಮೂರು ದಿನ ಬಿಟ್ಟು ಬರ್ತಾರೆ. ಈ ಥರ ಮನೆ ಫುಲ್ಲು ಧೂಳು ಮಾಡಿ ಈಗ ಬೆರ್ಬೆರೆಸಿ ಹೋಗ್ತಾರೆ. ಏನು ಮಾಡೋದಪ್ಪ ಅನ್ಸ್ಬಿಟ್ಟಿದೆ. ನೀವು ಹೋಮ್ ಟೂರ್ ಕೇಳ್ತೀರಾ ನೋಡಿ, ಬರೀ ಇದೇ ಕೆಲಸ ಆಗಿದೆ. ನಾವು ಒಂದು ಕಡೆಯಿಂದ ಸೆಟ್ ಮಾಡ್ಕೊಬರ್ತೀವಿ, ಅವ್ರು ಒಂದು ಕಡೆಯಿಂದ ಧೂಳು ಮಾಡ್ಕೊಂಬರ್ತಾರೆ. ಇದೆಲ್ಲ ಒಂಥರ ಡಸ್ಟ್ ಅಲರ್ಜಿ ಆಗೇ ನನಗೆ ಹುಷಾರು ತಪ್ಪಿದ್ದು. ಇನ್ನೂ ಗಂಟ್ಲು ನೋವಿದೆ ಒಂದು ವಾರ ಆದ್ರೂ. ಮೇಲಿಂದ ಕಸ ಗುಡ್ಸ್ಕೊಬಂದಿದ್ದು. ಮೇಲ್ಗಡೆ ಬಾಲ್ ಅಂದರೆ ಟೆರೆಸ್ಗೆ ಹೋಗೋ ಡೋರು ಲಾಕ್ ಆಗ್ತಾ ಇರಲಿಲ್ಲ, ಜಾಮ್ ಆಗಿಬಿಟ್ಟಿತ್ತು. ಅದನ್ನು ಬಂದು ಬಫರಿಂಗ್ ಥರ ಮಾಡಿದ್ರು, ಅಂದರೆ ಅವರು ಉಜ್ತಾರಲ್ಲ ಆ ಥರ. ಸೊ ಫುಲ್ಲು ಮನೆಗೆ ಇಷ್ಟು ಇಷ್ಟೊತ್ತಲ್ಲಿ ಫುಲ್ ಕಸ ಗುಡ್ಸೋದು ಬೇಡ ಅಂದ್ಬಿಟ್ಟು ಮೇಲ್ಮೇಲೆ ಏನು ಧೂಳಾಗಿತ್ತು ಅದನ್ನು ಮಾತ್ರ ಗುಡಿಸ್ಕೊಂಡ್ವಿ. ಹಂಗೇನೂ ಬಿಡೋಕ್ಕಾಗಲ್ಲ, ವೀರು ಇರ್ತಾನಲ್ವ, ಇಷ್ಟು ಧೂಳು ಹೇಗೆ ಬಿಡೋಕ್ಕಾಗುತ್ತೆ ಹೇಳಿ. ಆ್ಯಂಡ್ ಕಾರ್ಪೆಟ್ ಎಲ್ಲ ಎತ್ತಿ ಗುಡ್ಸೋದೇನು ಬೇಡ, ನಾಳೆ ಗುಡ್ಸ್ಕೊಳ್ಳೋಣ. ಈಗ ಸುಮ್ಮನೆ ಮೇಲ್ಮೇಲೆ ಅವ್ನು ಏನು ಮಾಡಿರ್ತಾನೆ ಅಂದರೆ ಏನಾದ್ರು ತಿಂಡಿ ಅದೆಲ್ಲ ಕೊಟ್ಟಿದ್ರೆ ಅದನ್ನ ಚೆಲ್ಬಿಟ್ಟಿರ್ತಾನೆ. ಸೊ ಅದೇನಾದ್ರು ಇದ್ದರೆ ಸುಮ್ಮನೆ ಅದನ್ನ ಸೈಡಲ್ಲಿ ಎಳ್ಕೊಂಡೆ ಅಷ್ಟೇ.
ಹಿಂಗೆ ಇಡ್ಬೇಕು ನೀನು ಗಿಡಗಳನ್ನ, ಬೆಸ್ಟ್.
ಏನ? ಹಾ ಏ ನೀನ್ ನಡಿಯ ಒಳಗೆ ಮುಟ್ಟಂಗಿಲ್ಲ.
ಅಯ್ಯೋ.
ಅವನ ಕೈಲಿ ಕೊಟ್ರಿ?
ನಾ ಕೊಟ್ಟಿಲ್ಲ, ಇಲ್ಲಿ ಇಟ್ಟೆ. ಇವನ ಇವನ್ ಕಿತಾಪತಿ ಇವನು. ತೆಗಿ ನೋಡೋಣ. ಅಯ್ಯೋ ಈ ಮನೇಲಿ ಹೊಸದೊಂದು ಪ್ರಾಬ್ಲಮ್ ತಂದೆ. ಯಾವ ಪ್ರಾಬ್ಲಮ್?
ಅಯ್ಯೋ ಅಲ್ಲೋಡಮ್ಮ,
ನಡಿ ಒಳಗೆ. ಸ್ಲಿಪ್ಪರ್ ಹಾಕಿಲ್ಲ ನೀನ? ನಡಿ ಒಳಗೆ, ನಡಿ, ಬಾಕ್ಲಾಕೋ ಒಳಗೆ, ನಡಿ ಬಾಕ್ಲಾಕೋ.
ಬಾ
ನಾನು ಅಲ್ಲಿ ಇವಾಗ ಬೇಡ, ಪಪ್ಪ ಸ್ಪ್ರೇ ಹೊಡಿತಾ ಇದ್ದಾನೆ ಬಾ. ಈ ಹುಡುಗರು ನಡಿ ಒಳಗೆ, ನಡಿಯಾ ನಡಿ. ಚಪ್ಪಲಿ ಬಿಚ್ಚು.
ಚಪ್ಪಲಿ ಬಿಡು.
ಸುನಿ ನೋಡ್ಕೊಂಡು ನೋಡಿಯ.
ಅಲ್ಲಿ ಪಾಯ್ಸನ್ ಬಾ
ಮೂಗ್ ಮುಚ್ಕೊ, ಹಾಕ್ಬಿಡಿ ಬಾಕ್ಲು. ನೀನ್ ಮೂಗ್ ಮುಚ್ಕೊಳ್ಳೋ.
ಏ ತೂತೊಳಗಡೆ ಹೊಡಿತಾರೆ ಸರ್.
ಇವನು ಕರ್ಕೊಳ್ಳಿ ಅತ್ತೆ ವಾಸನೆ.
ಬಾಪಾ ವಾಸನೆ
ಹಾಕ್ಬಿಡಿ, ತೆಗೀರಿ ಅತ್ತೆ ಹೋಗ್ಲಿ. ಇವನು ನೋಡಿ, ಇವನು ಎಂತ ಅವನು ಗೊತ್ತಾ? ಅವನು ಎಲ್ಲಿ ಸುನಿ ಪೊರೆ
ಅಲ್ಲ ಐತೆ.
ತೋರ್ಸಕ್ಕೂ ಭಯ ನಂಗೆ. ಅವತ್ತೊಂದಿತ್ತು, ಇವಾಗ ಮತ್ತೆ ಬಂದಿದೆ, ಸೆಕೆಂಡ್ ಟೈಮ್ ಇದು.
ವಾಸನೆ ಅಲ್ಲಿ ನೋಡಿ ಇಲ್ಲಿ ಬಾ.
ಇಲ್ಲೇ ಇಲ್ವಾ ವೀರು? ಯಾಕೆ ಸುಮ್ಮನೆ ಇದು ಹಾಕ್ಬಿಡ ಚೂರು.
ವಾಸನೆ ಅಲ್ಲಿ ಹೋಗ್ಬಾರ್ದಲ್ಲಿ.
ಹಾಂ, ನಾನು ಹೋಗ್ತೀನಪ್ಪ, ನಂಗೆ ತಲೆನೋವು ಬಂದ್ಬಿಡುತ್ತೆ. ಇದು ಹಾಕ್ಬಿಡ ಅಲ್ಲಿ ಬ್ಲೀಚಿಂಗ್ ಪೌಡ್ರ್ ಒಂದು ಸ್ವಲ್ಪ ಹಿಟ್ಟು ಹೊಡಿತಾವ್ ನೀವು. ಹಿಟ್ಟು ಹೊಡೆದ್ರೆ ಅವ ಏನಾಗುತ್ತೆ ಬೇಬಿ?
ವಾಸನೆ ಬರಲ್ಲ.
ಸರಿ ಇದು ಹಿಡ್ಕೊ, ಇದೊಂಚೂರು ಚಲ್ಬಿಡಲ್ಲಿ. ಅದೇ ಜಾಗದಲ್ಲಿ ಬಂದಿದೆ ಸೆಕೆಂಡ್ ಟೈಮು ಅಲ್ವಾ?
ಹ್ಞೂ,
ಎತ್ಕೊಂತೀನಿ ಬಾ, ಎತ್ಕೊಂತೀನಿ ಬಾ ನಾನು.
ಓಪನ್ ಇದೆಯಾ?
ಇಲ್ಲ, ಕಟ್ ಮಾಡಬೇಕು.
ಎಲ್ಲೋ ಇಲ್ಲೇ ಇದೆ.
ಇದಿಲ್ಲೇ ಇಟ್ಟಿರ್ತೀನಿ.
ಅಮ್ಮ ಬಂದಾಯ್ತು ನೋಡಲ್ಲಿ. ಅಲ್ಲಿ ನೋಡು,
ವೀರು ಬೂಚಿ ಇದೆ, ಸುಮ್ಮನೆ ಇರಪ್ಪ, ಅಳ್ಬಾರ್ದಪ್ಪ.
ಬೂಚಿ ಕಚ್ಚಿಬಿಡ್ತೈತೆ ಅಲ್ಲಿ ಬಾ ಅಲ್ಲಿ.
ಅಲ್ಲಿ ಸ್ನೇಕ್ ಇದೆ, ಸೊಳ್ಳೆ ಬೇರೆ ಇದೆ ಮನೇಲಿ.
ಈ ಸೊಳ್ಳೆ ಎಲ್ಲ ಕಚ್ಚಾಕ್ಬಿಡ್ತೈತೆ ಅಲ್ಲಿ.
ಹಂಗೆಲ್ಲ ನೋಡಂಗಿಲ್ಲ.
ನೋಡ್ಬೇಡ ನೋಡ್ಬೇಡ
ನೀನು ಬಾಯಲ್ಲಿರೋ ತಿನ್ನು ಫಸ್ಟು. ಅಲ್ಲಿ ಪಪ್ಪ
ಅಲ್ಲಿ ಬೂಚಿ
ಪಪ್ಪ ಸ್ಪ್ರೇ ಹೊಡೆದಿದೆಯಲ್ಲ, ಸ್ಮೆಲ್ಲು. ಯಾ ಯಾ
ಸ್ಮೆಲ್ಲು ಕಣ್ಣು ಉರಿ ಬರ್ತೈತೆ, ಕಣ್ಣು ಮೂಗೆಲ್ಲ ಉರಿ ಬರ್ತೈತೆ.
ಬೇಡ, ಸುಮ್ಮನೆ ಇರಪ್ಪ. ಕತ್ಲೆ ಬೇರೆ, ಈ ಪಾಟ್ಸ್ ಅಂದು ಎಲ್ಲರೂ ಬಂದು ಸೇರ್ ಕಿರ್ಕೊಬಿಟ್ರೆ ಏನೋ ಭಯ ಬೇರೆ.
ಇಲ್ಲಿಂದಾನೆ ನೋಡಿ, ಇಲ್ಲಿಂದ ಇಲ್ಲಿ ನೋಡಿದೆ,
ಅಯ್ಯೋ
ನೋಡವರಕ್ಕ ಗಿಡಲ್ಲಿ ಕಿಟಕಿ ನೋಡ್ತಾವ್ರೆ ನೋಡಲ್ಲಿ, ಒಳಗಿಂದ ನೋಡ್ತಾವ್ರೆ.
ಆ ಮೂಲೆಗೆ ಹಾಕೋ ಸುನಿ.
ನೋಡು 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 ನೋಡು.
ಹಾಂ, ಅದಿತ್ತಲ್ಲ ಅದ್ರ ಮೇಲೆ ಹಾಕ್ಬಿಡ್ಬೇಕಿತ್ತು ಚೆನ್ನಾಗೆ.
ಹಾಕಿದ್ದೀನಿ.
ಇಲ್ಲೆಲ್ಲ ಪ್ಯಾಸೇಜ್ ಇದೆ. ಹಾಂ, ನಮಗೆ ಸಖತ್ ಭಯ. ವೀರು ಇರ್ತಾನೆ, ಕುಕ್ಕು ಇರ್ತಾನೆ, ನಾವಿರ್ತೀವಿ.
ಅಲ್ಲಿ ಜಿಳ್ಳೆ ನೋಡು, ಜಿಳ್ಳೆ ನೋಡಮ್ಮ ಅಲ್ಲಿ ನೋಡಲ್ಲಿ ಗಾಡಿ ಹತ್ರ.
ಎಲ್ಲಿ
ಸ್ಪ್ರೇ ಇಲ್ಲಿ ಹೊಡೆದಿರೋ ಸತ್ತೋಗಿರೋದು.
ಎಲ್ಲ ಎಲ್ಲಿ?
ಇಲ್ಲಾಂದ್ರೆ ಮನೆ ಗಾಡಿ ಟೈರ್ ಹತ್ರ ನೋಡಮ್ಮ, ಅಲ್ಲಿ ಕಾಣಿಸ್ಲಿಲ್ವಾ?
ಇಲ್ಲ,
ಅಯ್ಯೋ ಹೋಯ್ತು ನೋಡ, ಅಲ್ಲಿ ಇಲ್ಲಿ ಕಾಣಿಸ್ತಾ ಇತ್ತು ನೋಡು ನನಗೆ.
ನಿಮಗೆ ಕಾಣಿಸ್ತದೆ, ನಂಗೆ ಕಾಣಿಸ್ಬೇಕಲ್ಲ.
ಆ ಕಡೆಗೆ ಹೋಗು, ಕಾಣಿಸ್ತಾ?
ಇಲ್ಲ ಇಲ್ಲ.
ಅಲ್ಲಿ ಇಟ್ಟು ಹೊಡೆದಿರ ಸತ್ತೋಗಿರೋದು ಇವಾಗ.
ಅಯ್ಯೋ
ಇಲ್ಲಾಂದ್ರೆ ಮನೆ ಒಳಗಡೆ ಬರ್ತಿದ್ದೆ.
ಅದು ಹೆಂಗೋ ಸುನಿ ಪೊರೆ ಬಂತು ಅದೇ ಜಾಗದಲ್ಲಿ.
ಏ
ಯಾರು ತಂದ್ಗಿಂದ ಹಾಕ್ಬಿಟ್ಟು,
ಅಲ್ಲಿ ಅಲ್ಲಿ ಇದ್ರೊಳಗಡೆ ಇರ್ಬೇಕಿಲ್ಲಿ.
ಯಾರು ತಂದ್ಗಿಂದ ಹಾಕಿದ್ರ ನೋಡು. ನೀನು ಅದ್ರೊಳಗೆ ಹಾಕ್ರೆ ಏನೋ ಪ್ರಯೋಜನ, ಆ ಮೂಲೆಗೆ ಹಾಕೋ, ಅಲ್ಲಿ ಬಿ ಈ ಕಡೆ ಕಲ್ಸಂದಿಗೆ ಹಾಕೋ.
ಹಾಕಿದ್ದೀನಿ ಅಷ್ಟೊಂದು.
ಇಲ್ಲ ನಿಂತ್ಕೊಂಡು ಅಲ್ಲೇ ಇದೆ, ನಿಮ್ಮ ಅಮ್ಮನ್ ಕಾಣ್ತಾ ಇಲ್ಲ.
ಏ ನೀವು ಅಲ್ಲೇ ಐತೆ ಅಂದರೆ ನಂಗೆ ಏನೇನೋ ನೆನಪಾಯ್ತೈತೆ.
ಜಿಳ್ಳೆ ಅಮ್ಮ
ಅಲ್ಲಿ ಸ್ವಲ್ಪ ಮಣ್ಣು ತಂದು ಹಾಕು.
ಏನು ಮಣ್ಣು
ಏನು ಮಣ್ಣು ಅಂದರೆ
ಎಲ್ಲಿಂದ ತಂದು ಹಾಕ್ತಿ ಈಗ? ಇಷ್ಟೊತ್ತಲ್ಲಿ ಬಾ, ನಾಳೆ ನೋಡ್ಕೊಳ್ಳೋಣ.
ಅಲ್ಲಿ ಅಲ್ಲಿ ನಾಳೆ ಅಲ್ಲಿ ಹೋಗ್ತೀನಿ.
ಅಲ್ಲಿ ಇಟ್ಟೊಡಿಯೋ, ನಿನ್ ಟೈರ್ ಕೆಳಗಡೆ ಜಿಳ್ಳೆ ಇದೆ ನೋಡಲ್ಲಿ.
ಜಿಲ್ಲೆ ಹ್ಞೂ ಕಣ, ಒಂಚೂರು ಗಾಡಿ ಮುಂದೆ ಮಾಡ್ಬಿಡ, ಸತ್ತೆ ಹೋಯ್ತದೆ.
ಹಾ, ಹಿಂದೆಗಡೆ ಟೈರು ಮುಂದೆ ತಂದು
ಒಂಚೂರು ತಳ್ಳ ಗಾಡಿನ ಮುಂದಕ್ಕೆ.
ನಿನ್ ಟೈರ್ ಕೆಳಗೆ ನಿಂಬೆಳ್ಳಿಕ್ಕೆ
ಅದು ಅಲ್ಲೇ ಎಸಿ ಅಲ್ಲಿಡು.
ಇನ್ನೂ ಐತೆ ಸ್ವಲ್ಪ.
ನಿಂಬೆ ಅಲ್ಲಿ ಇಕ್ಕರೆ ಅವನ ಸಿಸ್ಟಮ್ ಬಾಲಾಡ್ಬೇಕಾರೆ
ಇಲ್ಲ ಎತ್ತಿಡೋಣ ಇರಿ. ಆ ಲೈಟ್ ಕೊಡಿಲಿ.
ಅಲ್ಲೇ ಐತೆ ಜಿಳ್ಳೆ.
ಏ ಆಯಿತು ತಾಳ್ರಮ್ಮ.
ಇದೆಲ್ಲ ಮಾಡ್ಬಿಟ್ಟವನು. ಹ್ಞೂ ಬಿಡು, ಶ್ರದ್ಧಾಂಜಲಿ. ಮುಗೀತದಿರ್ಲೆ ಕತೆ.
ಬಾಪ.
ಇವಳೊಬ್ಳು ನೀನೇನ ಕಂಡಿಡ್ದಿದ್ದಾವು? ಹಾಂ ನೀನಾ?
ಹ್ಮ್, ಅವಳೆ.
ಹಿಂಗೆ ಆಗುತ್ತೆ.
ಯಾರು ಬೇಬಿ ಕಂಡಿಡ್ದಿದ್ದು?
ಹುಳಿ
ಹೆಂಗೆ ಕಂಡಿಡ್ದ್ಲು? ನೀನು ಕೊಪ್ಪಿ ಹಂಗೆ
ಮೂಸ್ತಾ ಇಲ್ಲ ಅಲ್ಲ.
ಆ ಪೊರೆ ಹತ್ರನೇನಾ?
ಗೇಟ್ ಈ ಕಡೆ ಎಲ್ಲ ಮೂಸ್ತಾ ಇಲ್ಲ.
ಏಯ್, ನನ್ಗೆ ಯಾಕೆ ಹೊಡಿತಾ ಇದ್ಯಾ?
ಅದೆಲ್ಲ ಇಲ್ಲಿ ಒಳಗಡೆ ಬಂದಿರಂಗಿತ್ತು,
ಸುಮ್ಮನೆ ಇರು ಇರು.
ಇಲ್ಲೆಲ್ಲ ಮೂಸ್ತಾ ಇಲ್ಲ ಒಳಗಡೆ.
ಎಲ್ಲಿ ಅವಳೊಂದ್ಸತಿ ಇಲ್ಲೆಲ್ಲ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕಿತ್ತು. ಅವಕ್ಕೆ ಮೂಗಳು ಸ್ಮೆಲ್ ಚೆನ್ನಾಗಿ ಹಿಡಿತವೆ, ಗೊತ್ತಾಗಿರೋದು. ಈ ಬಾಗಿಲು ತೆಗಿವಾಗಲೂ ಹುಷಾರು,
ಕರ್ಕೊಂಡೋದೆ.
ಹ್ಮ್
ನೋಡ್ಕೊಂಡು ಮಾಡ್ಕೊಂಡು ಓಡಾಡ್ರಿ. ಅಪ್ಪ ನನಗಂತೂ ನನಗಂತೂ ಇನ್ನೂ ಒಂದು ಹದಿನೈದು ದಿನ ಪೊಕ ಪೊಕ ಅಂತ ಇರುತ್ತೆ.
ಅವ್ರು ಅದಕ್ಕೆ ಇಲ್ಲ ಅಡ್ಡ ಕೊಟ್ಟಿರೋದು ಅದು.
ಲೈಟ್ ಹಾಕಿ ಅತ್ತೆ.
ಇಲ್ಲಿ ನೋಡಿ, ಇಲ್ಲಿ ಅಡ್ಡ ಕೊಟ್ಟಿರೋದು ಏನಕ್ಕೆ ಇಲ್ಲಿ ನೋಡಿ ಕಮ್ಮೆ.
ಏನಡ್ಡ? ಹಾಂ ಅದು ಕೊಟ್ಟರೆ ಹ್ಞೂ ತಂದು ಹಾಕ್ಕೊಳ್ಳಿ ಅಂತ ನಾವು ಹಾಕೋಬೇಕನ್ನ.
ಅದೊಂದು ಶೀಟ್ ಶೀಟ್ ಇದೆ ಅಂತ. ಹ್ಞೂ ಹ್ಞೂ ಟಾರ್ಚ್ ಹಾಕು, ಟಾರ್ಚಲ್ಲೇ ಅದ
ಅಯ್ಯ ಬಾರೋ ಒಳಗೆ. ಹ್ಞೂ ಬಾತ್ರೂಮ್ ಹತ್ರ ಇಟ್ಟೆ.
ತಗೊಂಬರೋದು.
ತತ್ತಿ ತತ್ತಿ ನೀರು ತತ್ತೀನಿ ತತ್ತಿ ನೀರು.
ಎತ್ಕೊಂಡ್ಬಿಡವ ಇಲ್ಲ, ನಾವು ಅನ್ನ ತಿನ್ನಿಸ್ತಾ ಇದ್ದೀನಿ.
ಗುಡ್ಡೆ ಹಾಕಿದ್ರೆ ಈಗ ಕವರ್ಗಳು ಬಕೆಟ್ಗಳೆಲ್ಲ ಅಲ್ಲಿ ಇಟ್ಟರೆ ಅಲ್ಲಿ ಬಂದು ಸೇರ್ಕೊಂತಾರೆ.
ಇನ್ನೆಲ್ಲಿ ಇಡ್ಲಿ ಬಕೆಟ್ ಎಲ್ಲ?
ಬಿಸಾಕು, ಬೇಡ ಬೇಡ, ಬಿಸಾಕು, ಇಟ್ಕೊಂಬೇಡ.
ಬಕೆಟ್ ಬಿಸಾಕದ?
ಏನು ಬಕ್ ಯಾವ ಬಕೀಟು?
ಏನು ಕವರ್ ಕಸ ತುಂಬಿಟ್ಟಿದ್ಯಾ ನೀನು ಅದರಲ್ಲಿ?
ಯಾವ ಬಕೀಟ?
ಬಾಯಿಲಿ ತೋರಿಸ್ತೀನಿ.
ಅಲ್ಲೇ ಕಸ ಹಾಕಕ್ಕೆ.
ತಗೋ, ಫಸ್ಟ್ ಲೈಟ್ ತಗೋ.
ಅಲ್ಲಿ ನೋಡಿದ್ವಿ, ಕಸ ಎಲ್ಲ ಕವರ್ನಲ್ಲಿ ತುಂಬಿರೋದು. ನನಗೆ ಒಂದು ಕವರ್ ಇಟ್ಕೊಂತಿರ್ಲಿಲ್ಲ.
ಸರಿ, ನಾಳೆ ಕ್ಲೀನ್ ಮಾಡೋಣ ಬಿಡು. ಈ ತೂತ್ಕತ್ಲೆ ಏನಲ್ಲಿ? ಏಯ್ ಹೋಗೋ ನೀನು ಒಳಗೆ.
ಇಲ್ಲಿ ಇಲ್ಲಿ ನೋಡ್ಬಾ ಇಲ್ಲಿ. ಇಲ್ಲಿ ನೋಡ್ಬಾ ಇಲ್ಲಿ, ಗೂಡು ಮಾಡ್ಕೊಟ್ಟಂಗಿಲ್ವಾ ಇಲ್ಲಿ?
ಏ ಕವರ್ ಅವ, ಅದೇ ಮನೆ ನೀನ್ ಇಟ್ಟಲ್ಲ ಕವರ್, ಅದು ಅದು ಅದೇ ಚೀಲಗಳು ಅವು ಅಲ್ಲಿ ನೀನ್ ಇಟ್ಟಲ್ಲ, ಅದದು ಅಲ್ಲಿ ಇನ್ಯಾವುದೂ ಇಲ್ಲ ಅಲ್ಲಿ.
ಇಲ್ಲೆಲ್ಲ ಹಿಂಗೆ ಇರಂಗೆ ಇಲ್ಲ ನೋಡಿ ಇಲ್ಲಿ. ಇಲ್ಲಿ ನೋಡ್ಬಾ ಇಲ್ಲಿ.
ಆಯ್ತು, ನೀನು ಹುಷಾರಲ್ಲಿ ಕಾಲು ನೋಡಲ್ಲಿ ಫಸ್ಟ್. ನೀನು ಈ ಕಡೆ ಬಾ. ಆಯ್ತು, ಬೆಳಗ್ಗೆ ನೋಡ್ಕೊಳ್ಳೋಣ ಅದೇನಿದೆ ಅದನ್ನ. ಏಯ್ ನಡಿ ಒಳಗೆ ನೀನು ನೀನು ಬೇರೆ. ಅಲ್ಪ ಆ ಪಕ್ಷಿ ಬೇರೆ ಗು ಮೊಟ್ಟೆ ಇಟ್ಟಿದೆ. ಮೇ ಬಿ ಆ ಸ್ಮೆಲ್ಗೂ ಬರುತ್ತೋ ಏನೋ ಅಲ್ವಾ?
ಹ್ಮ್
ಅದು ಮೊಟ್ಟೆ ಮೊಟ್ಟೆ ಸ್ಮೆಲ್ ಇರುತ್ತಲ್ಲ.
ಕೌಚ್ ವಾಸನೆ.
ಹಾಂ, ಕುಕ್ಕು ಕುಕ್ಕು, ಗುಡ್ ಜಾಬ್.
ಯೋ
ಎತ್ತಿಡಲೇ ಇದೆಲ್ಲ, ಎತ್ತಿಡು ಎತ್ತಿಡು ಬೇಗ ಎಲ್ಲ. ಹಾಂ,
ಒಗೆಯೋದದು.
ಭಯ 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 ಭಯ, ನೀನು ಬೇಡ.
ಅಲ್ಲಿ ಆಚೆ.
ಕೋಲಲ್ಲೇ ಕೋಲ.
ಹಾಂ, ಇರು, ರಾತ್ರಿ ಕ್ಲೀನಾಗಿ ಕಾಣಿಸಿಲ್ಲ. ಹಾಂ, ಏ ಸುಮ್ಮನೆ ಇರೋ ವೀರು. ಹಾಂ, ನಾನು ಎಲ್ಲೂ ಒಯ್ತಾನೆ ಇಲ್ಲ. ಅಲ್ಲಿ ನೋಡಿ, ಪಪ್ಪ ಎತ್ತಾಕ್ತವನು. ಆ ಕೋಲು ಎಸಿ, ಕೋಲು ಎಸಿಯೋ, ಬೇರೆ ಎತ್ಕೋ ಎಸಿ. ಹ್ಞೂ ಅಂತ ಮುಟ್ಬೇಡ ಅನ್ಕೋಲಲ್ಲಿ ಮುಟ್ಟಾಕ್ದ. ಸ್ನಾನ ಮಾಡ್ದೆನ್ನ?
ನಾನೇ
ಹಾಂ, ಯಾರು ಮಾಡಿಸಿ?
ಅಲ್ಲ, ನಾನು ಎತ್ತಾಕಣ ಅಂತ ಇದ್ದೆ, ಬೈತಾನೆ.
ಹಾಂ, ಅವನೇ ಎತ್ತಾಕೋನು. ಅದೇನೋ ಮಣ್ಣಾಕ್ತೀನಿ ಕಲ್ಲಾಕ್ತೀನಿ ಅಂತ ಅವನು.
ಸುಮ್ಮನೆ
ಇದೆಲ್ಲ ಎತ್ಬಿಡು ಅಂತಾನೆ. ಎಲ್ಲ ಎತ್ಬಿಟ್ಟು ಎಲ್ಲಿಡೋಕ್ಕಾಗತ್ತೆ? ಅಯ್ಯ, ನೀವು ಹೇಳಿದ್ ಕರೆಕ್ಟ್. ಪಕ್ಕದ ಮನೆಯವ್ರು ಗಲೀಜಾಗಿದ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಹ್ಮ್ ಅಲ್ಲಿ ಬೊಕ್ಕು ನೋಡ್ದಂಗೆ
ಹಾಂ ಹಾಂ
ಅದು ನಾವು ಬರೋಕ್ಕಿಂತ ಮುಂಚೆ ಇದೆಲ್ಲ ಖಾಲಿನೇ ಇತ್ತು.
ಹಾಂ, ಇತ್ತಲ್ಲ ಅದಕ್ಕೆ.
ಅಲ್ಲ, ಖಾಲಿ ಪ್ರಶ್ನೆ ಅಲ್ಲ.
ಹ್ಞೂ ಹ್ಞೂ ಇಲ್ಲಂತೂ ಫುಲ್ಲು ಗಲೀಜು. ಹ್ಞೂ ನೋಡಿದೆ.
ಎಲೆಪ್ಪ.
ನಡಿ ನೀನು ಆ ಕಡೆ, ಬೈತಾನ ಪಪ್ಪಿ. ಹಾಂ ವೀರು, ನೀನು ಬಾ ಒಳಗೆ, ಬೈತಾನ ಪಪ್ಪ, ಬಾ ವೀರು. ಹಾಂ ಬೇಡ ಬಾ ಅಂದೆ.
ಇನ್ನ ಐತಲ್ಲಮ್ಮ.
ಏನು?
ಇವ್ ಪರೆ.
ಎಲ್ಲಿ?
ನೋಡು, ಇವ್ ಸ್ವಲ್ಪನೇ ಎತ್ತಿಟ್ಟವನೆ ನೋಡು.
ಹಾಂ ವೀರ,
ಓ, ಸ್ನಾನ ಮಾಡ್ ನಡಿ ನಡಿ. ಗೇಟ್ ಹಾಕಮ್ಮ.
ನಾನು ಎಸ್ತಿರೋದು ನಂಗೆ ಬೇಡ ಅಂತ. ಅಯ್ಯ ದೇವರೇ.
ಕಾಣಿಸ್ತಾ?
ಹ್ಞೂ, ಚಿಕ್ಕದು ಒಂದು ಪೀಸ್. ಇನ್ನು ಪೊರೆ ನೋಡಿ ಹೆಂಗೆ ಆಡ್ತಾ ಇದ್ದೀವಿ. ಅವ್ನು ನೋಡಿದ್ರೆ ಇನ್ನು ಹೆಂಗೋ ಗೊತ್ತಿಲ್ಲ. ವೀರ, ಹೋಗಿ ಏನೇನೋ ಮುಟ್ಟೋದು ಯಾಕೆ ವೀರು ನೀನು? ಹಾಂ ಹಾಂ ನಾನೇ ಮಾಡಿ ಮ ಬಿಸಾಕಿದ್ದು ಕರ್ಚೀಫು, ಟಿಶ್ಯೂ ಅಲ್ಲ ಅದು. ಹ್ಞೂ, ನೀನು ಯಾಕೆ ಎತ್ಕೊಂಡೆ ಅದನ್ನ? ನಾನು ಹೇಳಿದ್ದೆ ನಿಂಗೆ ಎತ್ಕೊಂತ. ಏ ಹೋಗಪ್ಪ.
ನೋಡಿದ್ರಲ್ಲ, ಇನ್ನೂ ಹಾವು ನೋಡಿಲ್ಲ. ಹಾವು ನೋಡ್ದೇ ಇಷ್ಟೊಂದು ಭಯ ಇದೆ, ಮುಂದೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಹೋಪ್ ಬರದೇ ಇದ್ದರೆ ಸಾಕು ನಮ್ಮ ಕಾಂಪೌಂಡ್ ಒಳಗೆ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬಲ್ಲ, bye, lots of love. And ಬಾಗ್ಲದು ತೋರಣ ಹೇಗಿದೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.